ಅನ್ನದಾನ ಶ್ರೇಷ್ಠ
ವಿದ್ಯಾದಾನ ಶ್ರೇಷ್ಠ ಹೌದು
ಏನು ವಿದ್ಯಾದಾನ ಶ್ರೇಷ್ಠ ಅನ್ನುವಂಥ ವಿಷಯದೊಳಗ ನಾನು ಹಿಡ್ಕೊಂಡಿನಿ ಅನ್ನದಾನ ಶ್ರೇಷ್ಠ ಅನ್ನುವಂಥ ಮಾತು ಹೇಳಿದಾಗ ಸುಮಿತ್ರಬಾಯಿ ಅನ್ನಿನ ಶ್ರೇಷ್ಠ ಅಲ್ಲ, ವಿದ್ಯೆ ಉಳ್ಳವನ ಮುಖವು ಮುದ್ದು ಬರುವಂತಿತ್ತು, ವಿದ್ಯೆ ಇಲ್ಲದವನ ಮುಖವು ಹಾಳೂರ ಹದ್ದಿಗಿಂತಲೂ ಕಡೆ ಸರ್ವಜ್ಞ ಅಂತ ಹೇಳಿದ್ರು.
ಹೇಳಿದಾಗ ಹೌದು, ನಿಮ್ಮ ಮನ್ಯಾಗ ವಿದ್ಯಾ ನೋಡಿ ಕರ್ಸ್ಯಾರೋ, ನಿಮ್ಮ ಮನ್ಯಾಗ ಅನ್ನ ಶ್ರೀಮಂತಿಗೆ ಬಹಳ ಇದ್ದಿದ್ದಲ್ಲಿ ನೋಡಿ ಕರ್ಸ್ಯಾರೋ ಅಂತ ಕೇಳ್ತಾರ ಮಾಸ್ತರ್ಗಳು.
ಮನುಷ್ಯನಾಗಿ ನಿಂದಿರ್ಬೇಕಾದ್ರೆ ಮೊದಲ ಶಕ್ತಿ ಬೇಕ.
ಶಕ್ತಿ ಬೇಕಾದ್ರೆ ಏನ್ ಮಾಡ್ಬೇಕು?
ಶಕ್ತಿ ಬೇಕಾದ್ರೆ ಹೊಟ್ಟಿಗೆ ಅನ್ನ ಬೇಕು.
ಹೌದು,
ಇಟ್ಟು ಜೋರಾಗಿ ಒದರ್ಬೇಕಾದ್ರೆ ಶಕ್ತಿ ಬೇಕು.
ಹೌದು,
ಆ ಶಕ್ತಿ ಪಡ್ಕೋಬೇಕಾದ್ರೆ ಮೊದಲು ನಮ್ಮ ಅನ್ನ ಬೇಕು, ಮುಖ್ಯವಾಗಿ ಅನ್ನ ಬೇಕು. ಮೊದಲು ತರಕ್ ಹಿಡಿದು ಮಾತಾಡ್ರಿ.
ಹೌದು. ಅನ್ನ ತಿನ್ನೋದು ವಿದ್ಯೆ ಕಲೀರಿ ನಾನು, ಉಪವಾಸ ಇದ್ದು ವಿದ್ಯೆ ಕಲಿಬೇಕು ನಾನು.
ಹಾ, ನಮ್ಮ ಅನ್ನ 21 ದಿನ ನಿಮ್ಗೆ ಇರ್ಲಿಕ್ಕೆ ತೋಡ್ದ ಅಲ್ಲೇ ಹಾಸಿಗೆ ಮಕ್ಕಳು ಹಾಸಿಗೆ ಹೇಸಿಗೆ ಮಾಡ್ತೀರಿ ನೀವು.
ಹಾಸಿಗೆ ಏಸಿ ಮಾಡ್ರಿ ಚೂರು ಹಲಿಗೆ ನೀರು ಪಳೆ ಬರ್ತದ ಅನ್ನ ಇರ್ಲಿಲ್ಕಂದ್ರ.
ಹಾ, ಜಗತ್ತಿನಲ್ಲಿ ಅನ್ನ ಅನ್ನೋದು ಬಹಳ ಶ್ರೇಷ್ಠ. ಹೆಂಗ ಒಂದೇ ಮಾತು ಎರಡು ಮಾತನ್ನ ಮುಗಿಸಿಬಿಡ್ತೀನಿ.
ಹೌದು, ಹೆಂಗ್ರಿಪ್ಪ
ಹೆಂಗ ಪತ್ರ ಇವತ್ತು ಕಾಗವಾಡ ಅಂತ ಗ್ರಾಮದಾಗ ಅತ್ತಿ ಮನೆ ಸೊಸಿ ನಡಿಲಿಕ್ಕೆ ಬಂದಿರು.
ನಡಿಲಿಕ್ಕೆ ಬಂದಳು.
ನಡಿಲಿಕ್ಕೆ ಬಂದಂತ ಸಂದರ್ಭ ಹೊಸದಾಗಿ ಬಂದಿರು.
ಹೌದು,
ಆ ಗಂಡ ಹೇಳ್ತಾನೆ ಹೆಂಡತಿಗೆ, ಬಾಳ ಜಿಪ್ಪುನಿದ್ದ ಗಂಡ ಊರಾಗ ಬಡ್ಡಿ ಆಡ್ತಿದ್ದ.
ಏನತ್ರಿ? ಹೌದು, ಬಡ್ಡಿ ಹಂಗ ಆಡ್ತಿದ್ ಕರೆ ಬಹಳ ಚುಪ್ಪುನಿದ್ದ.
ಬಡ್ಡಿ ಆಡ್ತಿದ್ದ ಕರೆ ಜಿಪ್ಪುನಿದ್ದ.
ಹೌದು,
ಹೆಂಡತಿಗೆ ಕರಾರು ಮಾಡಿದ ಏನಂತೇಳಿ, ದಿನಾಲು ಹೊಟ್ಟೆ ಮುಂಜಾನೆ ಎರಡ, ಸಂಜೆಗೆ ಎರಡ, ಮಧ್ಯಾಹ್ನಕ್ಕೆ ಎರಡ, ಆರೇ ರೊಟ್ಟಿ, ನನಗ 6 ರೊಟ್ಟಿ ನಿನಗ 6 ರೊಟ್ಟಿ ಇಟ್ಟೇ ಮಾಡ್ಬೇಕು.
ಏನತ್ರಿ? ಹೌದು, ಒಂದೊಂದು ರೊಟ್ಟಿ ತಿನ್ನೋದು.
ಆ ಹೆಚ್ಚಿಗೆ ತಿನ್ನಂಗಿಲ್ಲ.
ಹೌದಾ,
ಹೆಚ್ಚಿಗೆ ನಮ್ಮ ಅನ್ನ ಮನೆಯೊಳಗಿನ ಅನ್ನ ಹೊರ ಹೋಗಬಾರದು, ಇಟ್ಟೇ ನೀ ರೊಟ್ಟಿ ಮಾಡಬೇಕು ಅಂತ ಹೆಂಡತಿಗೆ ಕರಾರ್ ಹಾಕಿದ ಗಂಡ.
ಹೌದೌದು. ಅವಾಗ್ರಿಪ್ಪ
ಆದ್ರೆ ಹೆಂಡತಿ ಗಂಡನ ಮುಂದೆ ಹೂ ಅಂದ್ರು.
ಹೂ ಅಂದ್ಲು.
ಆದ್ರ ಹಾಕಿದ ತವರು ಮನ್ಯಾಗ ಕೈಗುಣ ಎಂತದಿತ್ತು, ದಾನ ಮಾಡುವಂತ ಅನ್ನ ದಾನ ಮಾಡುವಂತ ಗುಣ ತವರು ಮನೆಯಿಂದ ಗುಣ ಬೆಳ್ಕೊಂಡು ಬಂದಿತ್ತು.
ಎಂತದಿತ್ತು? ಹೌದೌದ್ರಿಪ್ಪ,
ಇನ್ನು ಹ್ಯಾಂಗ ಮಾಡ್ಬೇಕಂತ ವಿಚಾರ ಮಾಡ್ಲಕತ್ತು.
ಹೌದು.
ನನ್ನ ಗಂಡಗ ಹೇಳಲಾರ್ದೆ ದಿನಾಲು ಒಂದು ರೊಟ್ಟಿನ ಒಬ್ಬರಿಗೆ ಒಟ್ಟು ದಾನ ಮಾಡಬೇಕು ಅಂತ ತಿಳ್ಕೊಂಡು ಮನದಾಗ ಅನ್ಕೊಂಡು ಮನಿ ಮುಂದೆ ಒಬ್ಬ ಭಿಕ್ಷುಕ ಹಾದು ಹೊಂಟಿದ್ದ.
ಹಾದು ಹೋದಾಗ
ಭಿಕ್ಷುಕನ ಕರೀತಾಳ, ಆ ಹೇಳ್ತಾಳ, ದಿನಾಲು ಒಂದು ರೊಟ್ಟಿ ಮಾಡಿ ಕಿಟಕಿ ಇಡ್ತೀನಿ ನನ್ನ ಗಂಡ ಇರ್ಲಾರಂತ ಸಮಯದಾಗ, ನನ್ನ ಗಂಡ ಇರ್ಲಾರಂತ ಸಮಯವನ್ನ ನೋಡಿ ಈ ಕಿಟಕಿಯನ್ ರೊಟ್ಟಿ ತಗೊಂಡು ದಿನಾಲು ಹೋಗಿ ನೀವು ಊಟ ಮಾಡಿ ಪಾತಿ ಹೇಳಲಾಗಿ ಭಿಕ್ಷುಕಗ.
ಕರೆದು ಏನ್ ಹೇಳ್ತಾಳ್ರಿಪ್ಪ? ಏನತ್ರಿ? ಹೌದು, ಅವಾಗ್ರಿಪ್ಪ.
ಆಯ್ತ ನಾವು ಭಿಕ್ಷುಕ ದಿನಾಲು ಒಂದು ರೊಟ್ಟಿ ಮಾಡ್ತೀವಿ, ಕಿಟಕಿ ಇಡ್ತೀವಿ, ನಂತರ ತಮ್ಮ ತಮ್ಮ ರೊಟ್ಟಿ ಮಾಡ್ಕೊಂಡು ಇವ್ರು ಊಟ ಮಾಡ್ತಿದ್ರು.
ಹೌದು ಹೌದು.
ಹಿಂಗೆ ಕೆಲವೊಂದು ದಿನ ಗಳಿತಿ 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 ಊರಾಗ ಬಡ್ಡಿ ಆಡ್ತಿದ್ದೀವ.
ಬಟ್ಟೆ ಆಡ್ತಿದ್ದ.
ಬಡ್ಡಿ ಆಡ್ತಿದ್ದು ಊರ ಮಂದಿ ಕಿರುಕುಳ ಕೊಡ್ತಿದ್ರು, ರೊಕ್ಕ ಕೊಡತ್ತೆ ಊರಾನ ಮಂದಿ ಕಟ್ಟಿ ಹಿಡಿತಿದ್ದ.
ಹೌದು, ಊರಿಗೆ ಬ್ಯಾಡಂತ ಮನುಷ್ಯ ಇದ್ದವ.
ಊರಿಗೆನೆ ಬ್ಯಾಡಾಗಿದ್ದ.
ಹೌದು,
ಊರಾನ ಮಂದಿ ಎಲ್ಲ ಒಂದ್ ದಿನ ಪ್ಲಾನ್ ಹಾಕೊಂಡವ್ರು, ಒಂದು ಗುಡದ ಹೋಗಿ ಒಟ್ಟು ಸಾಯಿ ಹೊಡಿಬೇಕಂದ್ರು.
ಪ್ಲಾನ್ ಹಾಕೊಂಡು ಏನ್ ಮಾಡ್ರಿ? ಹೌದು,
ಇವನಿಂದ ಬಾಳ ನಮ್ಗೆ ಕಿರುಕೊಂಡ್ರೆ ಸಾಯಿ ಹೊಡಿಬೇಕಂತ ಒಂದು ಗುಡದಾಗ ಕರ್ಕೊಂಡು ಹೋದ್ರು.
ಕರ್ಕೊಂಡು ಹೋದಾಗ
ಊರ ಜನ ಎಲ್ಲ ಕರ್ಕೊಂಡು ಕೈಯಾಗ ಬಡಿಗೆನ ತಗೋತಾರ, ಕುಡುಗೋಲ ತಗೊಂಡಿರ್ತಾರ, ಕೊಡ್ಲಿನ ತಗೊಂಡ್ ಹೋಗ್ತಾರ, ಚಾಕುನ ತಗೊಂಡ್ ಹತಾರ ತಗೊಂಡಿರ್ತಾರ.
ಚಾಕುನ ತಗೊಂಡಿರ್ತಾರ. ಹೌದೌದು.
ಹೋಗಿ ಒಂದು ಗುಡದಾಗ ಅಡವಿ ಅರಣ್ಯದಾಗ ಹೋಗಿ ಎಲ್ಲಾರು ನೀವು ನಡಕ್ ನಿಂತಿದ್ದ ಎಲ್ಲಾರು ಸುತ್ತಗಟ್ಟಿ ನಿಂತು ಹೊಡ್ಲಕ್ ಹೋದ್ರು.
ಅವಾಗ್ರಿಪ್ಪ.
ಒಬ್ಬ ಬಡಿಗೆ ತಗೊಂಡ್ ಹೊಡಿಲಿಕ್ಕೆ ಬರ್ತಾನ, ಆ ರೊಟ್ಟಿಗಳ ಬಂದು ಅಡ್ಡಗಟ್ಲಕತ್ತು.
ಹೌದ, ಹೌದು,
ಒಬ್ಬ ಚಾಕು ತಗೊಂಡು ಹೊಡಿಲಿಕ್ಕೆ ಹೋಗ್ತಾನ, ಅವ ಬಡ್ಡಿ ಆಡೋ ಮನುಷ್ಯನ ರೊಟ್ಟಿ ಬಂದ ಅಡ್ಲಗಟ್ಲಕತ್ತು.
ಹೌದು. ಹೌದ್ರಿಪ್ಪ.
ಕಲ್ಲು ತಗೊಂಡು ಹೋಗಿತ್ತಾನ, ರೊಟ್ಟಿಗೆ ಬಂದು ಅಡ್ಡಗಟ್ಲಕತ್ತು.
ಹೌದು.
ಹಂಗೆ ಒಂದೇ ಸೋನೆ ಮ್ಯಾಲ ರೊಟ್ಟಿಗಳು ಹಾರ್ಯಾಡಕತ್ತು, ಒಂದೇ ಸೋನೆ ಹಾರ್ಯಾಡಕತ್ತು.
ಹೌದು, ಬಡ್ಡಿ ಆಡಂಗ ಒಟ್ಟ ಕಚ್ಚಾಗು ಕೊಡ್ಲಿಲ್ಲ ರೊಟ್ಟಿಗಳು.
ಆ ರೊಟ್ಟಿಗಳ ಬಡ್ಡಿ ಆಡ ಒಂದು ಪೆಟ್ಟ ಮೈಗೆ ಒಂದು ಪೆಟ್ಟ ತೆಗೆದು ತಾಗಿ ಕೊಡ್ಲಿಲ್ಲ.
ಹೌದು.
ಅವಾಗ ಇಲ್ಲಿ ಇವ್ರು ಬಡ್ಲಾಕತ್ತ, ಇವ್ರಿಗೇನ್ ಕೆಲಸ ನೀಗಲಿಲ್ಲ.
ಸೋತ್ ಬಂದ.
ಸೋತ ಬಂದ ಜನ ಎಲ್ಲ ಮನೆಗೆ ಹೋಗಿಬಿಟ್ರು.
ಅವಾಗ್ರಿಪ್ಪ.
ಮನೆಗೆ ಹೋಗ ಗಂಡ ಹೇಳ್ತಾನೆ ಹೆಂಡತಿಗೆ, ಏನಂತೆ?
ಏನತ್ರಿಪ್ಪ? ಏನ್ರಿ?
ಇವತ್ತು ಇಂತಾದ ಘಾತ ಆಗತ್ತಿತ್ತು, ಹೊಳ್ಳಿ ನಾ ಮನೆಗೆ ಬರ್ತಿದ್ದಿಲ್ಲ.
ಹೌದು.
ಇವತ್ತು ನನ್ನ ಹೆಣ ನೋಡ್ಬೇಕಾಗಿತ್ತು.
ಹೌದು.
ಊರ ಮಂದಿ ನನ್ನ ಬಡ್ಲಿಕ್ಕೆ ಬಂದರು. ಬಡಿಯುವ ಸಂದರ್ಭದಾಗ ರೊಟ್ಟಿಗಳು ಬಂದು ಅಡ್ಡಗಟ್ತಿದ್ವು.
ಹೌದು.
ಆ ರೊಟ್ಟಿ ಏನು ಪುಣ್ಯ ಮಾಡಿದೆ ಅನ್ನಲ್ಲ ನನಗೆ ಗೊತ್ತಿಲ್ಲ.
ಹೌದು.
ಆ ರೊಟ್ಟಿ ಅಡ್ಡಗಟ್ಟಿದ ನನ್ನ ಪ್ರಾಣ ಉಳಿದ ಮನೆಗೆ ಬಂದಿಲ್ಲ ಅಂತ ಹೆಂಡತಿಗೆ ಗಂಡ ಹೇಳಿದಂತ.
ಅವಾಗ ಏನ್ ಹೇಳ್ತಾಳ್ರಿಪ್ಪ?
ಅವಾಗ ಹೆಂಡತಿ ಗಂಡಗ ಮಾತು ಹೇಳ್ತಾ, ಪತಿದೇವ, ಹೊಸ್ದಾಗಿ ಬಂದಿದ ನಾನು ಒಂದು ಮಾತು ಹೇಳಿದ್ದೆ ನನಗ.
ಪತಿದೇವ, ಏನತ್ರಿ?
ದಿನಾಲು ಇಟ್ಟೆ ರೊಟ್ಟಿ ಮಾಡಬೇಕು, ನಮ್ಮ ಮನೆಯೊಳಗಿನ ಅನ್ನ ಹೊರ ಹೋಗಬಾರದು ಅಂತ ಹೇಳಿದ್ದಿ.
ಕಳ ಹಾಕಿದ್ದಿ.
ಕರಾರ ಹಾಕಿದ ಕರೆ ತವರ ಮನೆಯೊಳಗ ಏನ್ ನನ್ನ ಗುಣ ಏನಿತ್ತು, ದಾನ ಮಾಡುವಂತ ಅನ್ನ ದಾನ ಮಾಡುವಂತ ಕೈಗುಣ ಇತ್ತು.
ಏನ್ರಿ? ಹೌದು.
ಬಿಡಲಿಕ್ಕಾಗಲಿಲ್ಲ, ಆಗಲಿಲ್ಲ.
ಹೌದು.
ಏನೋ ಯಾಕ ಒಂದು ತುಡಿಗೆ ದಿನಾಲು ಒಂದು ಭಿಕ್ಷುಕಿಗೆ ಬಂದು ಒಂದು ರೊಟ್ಟಿ ತಗೊಂಡು ಹೋಗಿ ನೀವು ತಿನ್ನು ಅಂತ ಹೇಳಿನೆ.
ಹೇಳಿ.
ಹೇಳಿದ್ನಲ್ಲ, ದಿನಾಲು ಒಂದು ರೊಟ್ಟಿ ತಿಂದ ಆ ಭಿಕ್ಷುಕ ಏನು ಮನಸ್ಸು ತೃಪ್ತಿ ಆಗಲ್ಲ, ಆ ಭಿಕ್ಷುಕನ ಹೊಟ್ಟೆ ತಿನ್ನಲ್ಲ, ಅದ ಪುಣ್ಯದ ಫಲ ನನ್ನ ಇವತ್ತು ನನ್ನ ಪ್ರಾಣ ಉಳಿಸದ ಪತಿದೇವ, ಇವತ್ತು ನನ್ನ ಪ್ರಾಣ ಉಳಿಸದ ಅಂತ ಹೇಳಿ.
ಹೌದು. ಹೊಟ್ಟೆ ತುಂಬ್ಕೊತಿದ್ದಲ್ಲ. ಹೌದು. ಹೌದು.
ಎದರಿಂದ ಇದ?
ಅನ್ನದಿಂದ.
ಅನ್ನದಿಂದ. ಒಂದು ರೊಟ್ಟಿ ಬರೀ ದಿನಾಲು ಒಂದು ರೊಟ್ಟಿ ಬರೀ ಒಂದೇ ರೊಟ್ಟಿ ಕೊಟ್ಟಿದ್ದನ್ನ ಗಂಡನ ಪ್ರಾಣ ಉಳಿಸಿದಳ್ತಕ್ಕಂಥ ಹೆಂಡತಿ ಉಳಿಸಿದಳ.
ಹೌದ್ರಿಪ್ಪ.
ಹೌದಿಲ್ಲ?
ಹೌದಾ?
ಆ ಅನ್ನ ದಾನದಿಂದ ಇಂಥದೈತಿ.
ಹೌದಾ?
ನಿಮ್ಮ ವಿದ್ಯಾದಾನದಿಂದ ನೀವು ಯಾರ ಪ್ರಾಣ ಉಳಿಸಿರಿ?
ಹೌದು. ಯಾರ
ಪ್ರಾಣ ಉಳಿಸಾರ ಅಲ್ಲಿ ನೀವು ಹೊಡ್ಯಾವ್ರು ನೀವು.
ಬಡವ್ರು ಬಿ ಅಲ್ರಿ ಇವ್ರು, ಭಾಳ ಸಾಲಿ ಕಲ್ತಾರ ನೋಡ್ರಿ. ಇಲ್ಲೆಲ್ಲ ಸಾಲಿ ಕಲ್ತಾರ್ರಿ. ಅಗ್ದಿ ಭಾಳ ಸಾಲಿ ಕಲ್ತಿರಿ ಅಂದ್ರೆ ಅವ್ರು ಹೆಂಗ ಹೇಳ್ತಾರ ಕೊಡ್ತೀರಿ?
ಏ
ಬಸ್ ಸ್ಟ್ಯಾಂಡ್ ತಿರುಗಾಡ್ತಾರ್ರಿ.
ಹೆಂಗ
ಧಾರವಾಡದಾಗೆಲ್ಲ ಸಾಲಿ ಕಲ್ತವ್ರ ಪೇಷಂಟ್ಗಳು ಅದಾರ್ರಿ ಈಗ.
ಹೆಂಗಂದಿ?
ಬರೀ ಆ ಬಾ ಅತಿ ಶಾನೆ ಆದ್ರ ಹುಚ್ಚರ ಅವ್ರು.
ಹಾ,
ಶಾನೆ ಸೇನ್ ಕತೆ ಬೇಡ ಪೇಡ ಕತೆ.
ಬೇಡ ಪೀಡಕತ್ತ. ಶಾನೆ ಇದ್ದವ ಹುಚ್ಚಿದ್ದವ.
ಸಗಣಿ ತಿತ್ತನತ್ತ, ಪೇಡೆ ತಿತ್ತನತ್ತ.
ಹಾ
ನೋಡ್ರಿ, ನೀವು ಶಾನೆ ಇದ್ದವ ಏನ್ ಮಾಡ್ತಾರೆ ಕೊಡ್ತೀನಿ? ಸಗಣಿ ಐತಂದ್ರೆ ಹಿಂಗ್ ಮಾಡ್ತಾರೆ, ಹಿಂಗ್ ವಾಸ ನೋಡ್ತಾರೆ.
ಹಾ, ಆ ಹುಚ್ಚಿದ ಅದಕ್ಕೆ ಗೊತ್ತಾಗುತ್ತೆ, ಹಿಂಗ್ ಕೆಳಕ್ಕೆ ವರ್ಷ ಸುಮ್ಮ ಹೋಗ್ಬಿಡ್ತಾನ.
ಹುಚ್ಚಿದ್ದವ ಅಲ್ಲೇ ವರ್ಷ ಹೋಗ್ತಾರ ಅವ್ನು. ಭಾಳ ಶಾನೆ ಆಗೋದಿಲ್ಲ ಅದನ್ನ.
ಹಂಗಾಗ್ತದ.
ಹೌದೌದು.
ಅದಕ್ಕ ದಾನ ಅನ್ನ ಇವತ್ತು ನೋಡಿ ಸಿದ್ದೇಶ್ವರ ಅಪ್ಪಾಜಿ ನಮ್ಮ ನಿಮ್ಮೆಲ್ಲರೂ ಅಗಲಿರು.
ಹೌದಾ?
ಹೌದಿಲ್ಲ?
ಹೌದು.
ಪ್ರವಚನ ಹೇಳಕ್ಕೆ ಎಲ್ಲಾ ಕಡೆ ಹೋಗ್ತಿರ್ತಾರೆ. ಅಲ್ಲಿ ಹೋಗೋ ಸಂದರ್ಭ ಕಮಿಟಿಯವ್ರಿಗೆ ಹೇಳ್ತಾರೆ ಅವ್ರು ಏನಂತೇಳಿ, ನಾ ಬರ್ತೀನಿ ಪ್ರವಚನ ಮಾಡ್ತೀನಿ ಕರೆ, ಮೊದಲು ಅನ್ನ ದಾಸೋಹ ಇಡ್ರಿ, ಅನ್ನ ದಾಸೋಹ ಇಡ್ರಿ.
ಏನತ್ರಿಪ್ಪ? ಹೌದು, ಕಲಿಯೋದು. ಹೌದೌದು, ಎಲ್ಲ ಕಡೆ ಹೋಗಲ್ಲಿ ಮೈ.
ಇವತ್ತಾರ ಮಾಳಗರಲ್ಲಿ ಜಾತ್ರೆ ನಡೆದದ, ಮೊದಲು ಅನ್ನ ದಾಸೋಹ ಇಟ್ಟಲ್ಲ, ಇವತ್ತು ವಿದ್ಯಾದಾಸೋಹ ರಾತ್ರಿ ನಡೆದದ.
ಹೌದೌದು. ಹೌದೌದು. ಮೊದಲು ವಿದ್ಯಾದಾನ ದಾಸೋಹ ಇಟ್ಟು ನಂತರ ಅನ್ನ ದಾಸೋಹ ಇಡಬೇಕಾಗಿತ್ತು.
ಇಲ್ಲ, ಮೊದಲು ಅನ್ನ ದಾಸೋಹ ಇಟ್ಟಾರ ಅವರು.
ಶಿಸ್ತು ಬಡದ್ರ ಮಾಸ್ತರ್ಗಳ ಈಗ ವಿದ್ಯಾದಾನ ಮಾಡಕ್ ಬಂದಾರ ಈಗ.
ಹಾ
ಅದನ್ನ ಬಡಿದು ಮಾಡಿ ನೋಡಿ ಬೆಳ್ತಕ ಹೊಟ್ಟೆ ಕೊರ್ರ ಕೊರ್ರ ಮಾಡ್ತದ.
ಹಾ,
ಹಳೆಗದ ಹೋಟೆಲ್ ತೆರೆದಿರಂಗಿಲ್ಲ.
ಮಾಸ್ತರ ಹಂಗ ನೀವು ತಾಕತ್ತಿತ್ತಪ್ಪ ವಿದ್ಯಾನೇ ಬೆಳೆಸೋದಿತ್ತಪ್ಪ ಅಂದ್ರ ನಮ್ಮ ಅನ್ನ ಮುಟ್ಲಾರದೆ ಮಾಡು.
ನೀರು ಕುಡಿಬಾರ್ದು, ಅನ್ನ ತಿನ್ನಬಾರ್ದು, ಹೊಟ್ಟೆ ಕೈ ಹಚ್ಚಿರಬಾರ್ದು.
ಬೇಕಾರೆ ನಾ 10-15 ದಿನ ಮಾಡ್ತೀನಿ ಬೇಕಾರ.
ಒಂದ್ ಅಗಳ ಅನ್ನ ಮುಟ್ಲಾರ್ದ.
ಹಂಗೈತಲ್ರಿ.
ಹಂಗ ಇರ್ಲಿ ಗುರುಗಳು. ಯಾಕಪ್ಪ ಅಂದ್ರ ಸುಮ್ಮನೆ ಹುಚ್ಚರಗತೆ ಮಾತಾಡಬೇಡ್ರಿ. ಎಷ್ಟೋ ಆದ್ರೂ ವಿದ್ಯಾದಾನಕ್ಕಿಂತ ಅನ್ನ ದಾನ ಬಹಳ ಶ್ರೇಷ್ಠ ಐತಿ ಅನ್ನುವಂತ ಮಾತನ್ನ ಹೇಳಿ ಬಹಳ ಮಾತಾಡಿ ದೈವಕ್ಕೆ ಬೇಸರ.
ಹೇಳಿ.